ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಮಾಡ್ಕೊಂಡ್ ಬರ್ತಾಳ ನಿಮ್ಮ ಅತ್ತಿಗೆ ಕುಡಿಯಂತಿ. ಕುಂತು ನೋಡ ಯವ್ವ, ಯಾಡು ಇದೊಂದು ಕಿವುಡ ಅತ್ತಿ, ಇದೊಂದು ಕುಡ್ಡ ನಾದ್ನಿ. ಯವ್ವ, ಸಸ್ಯಾರು ಬಂದ್ರು ಇವ್ಯಾಡೂರ್ದು ಕಾಟ್ ತಪ್ಪಲಿಲ್ಲ ನೋಡ ನನಗ. ಯವ್ವ, ಇದರ ದಿಲ್ಲಿಗೆ ಹೊಕ್ಕೆ ನನ್ನಕತ್ತ 3 ತಿಂಗಳಾತ, ಯಾಕೆ ಹೋಗೋಲ್ದ ಯವ್ವ ಹರಬಡ್ಸ್ಕೊಂಡ. ಮುಂಜಾನೆ ದೊಡ್ಡ ಚಾ ಇತ್ತ, ಅದನ್ನ ಕೊಟ್ರಾತಂತ ಬಿಸಿ ಇಟ್ಟೇನಿ. ಮತ್ತ ಮಗಳನ್ನ ಎಬ್ಸ್ಕೊಂಡ್ ಬಂದಾಳ. ಇದರ ಯವ್ವ ಕಿವುಡ್ ಮೂಳಿ ಹಗರ ಇಲ್ವೇ ಇದು. ತಡಿ, ಇನ್ನೊಂದಿಟ್ಟು ಮಾಡೇ ಬಿಡ್ತಾನ ಚಾನ. ಯವ್ವ, ನಿಮ್ಮ ಅತ್ತಿಗೆ ನೀವು ಹೂ ಅಂದಾಳ, ಬಿಳೆ ಸೀರೆ ಕೊಡು ಅಂತ ಹೇಳೇನಿ. ಏನ ನೀ ಏನು ತಲೆ ಕೆಡಿಸ್ಕೋಬೇಡ. ಅಲ್ಬೇ, 3 ಮಂದಿ ಹಳೆಯಾರ್ದು ಮದುವೆ ಮಾಡಿದಿ, ಆ ಒಂದು ತೊಲಿ ಬಂಗಾರ ಕೊಡೋದಾಗಿಲ್ಲ ನಿಮ್ಮ ಅಣ್ಣಗ. ಅವೆಂತವದವ ಕಿಮ್ಮತ್ ಕೇಳಿವು ಅಂದ್ಕಿಂದಾವೇನ ಮತ್ತಿ. ಯವ್ವ ನನ್ನ ಮಗಳ, ನನಗ ಐತಿ ತಲೆಯಾಗ, ನಿನಗೊಂದು ತಲಿದು ಬಂಗಾರದ ಏನ್ರ ಮಾಡಿಸಿ ಕೊಡ್ತಾನೆ. ತಡಿ ಒಟ್ಟು ಈಗರ ಲಗ್ನ ಮಾಡಿ ಕೈಯಾಗ ರೊಕ್ಕಿಲ್ಲ ಅವ್ರಿಗೆ. 3 ಮಂದಿ ಮೊಮ್ಮಕ್ಕಳು ದುಡ್ಯಾಕ ಕುಂತಾವ. ಏನ ಅದೊಟ್ಟು ಇದೊಟ್ಟು ಕಾಳು ಅವಾಗ ಇವಾಗ ಮಾರಿರ್ತೇನೆ. ಅದ್ರದ್ದು ಒಟ್ಟು ರೊಕ್ಕ 4000 ಬ್ಯಾಂಕ್ನ್ಯಾಗ ಕೂಡ್ಸಿಟ್ಟೇನಿ ತಂಗಿ. ಈಗ ಸೀರೆ ಉಟ್ಕೊಂಡು ಹೋಗು, ನಿಮ್ಮಣ್ಣ 10,000 ರೂಪಾಯಿ ಕೊಡ್ತಾನಂದ ನಿನ್ನ ಕೈಯಾಗ ಅಡಿಕೆಲೆಗಿಟ್ಟು ಅಷ್ಟು ಇಸ್ಕೊಂಡು ಹೋಗು. ಏನ ಬಂಗಾರ ಗಿಂಗಾರ ಅಂದ್ರ ಅದು 10,000 ಕೊಡೋದಿಲ್ಲ ಅವರು, ಮಾಡಿಸ್ತೇವೆ ತಗೊಂಡ್ ಮುಂದಕ್ಕಂದ ಆ ಸೀರೆ ಮೇಲೆ ಬಿಟ್ಟು ಬಿಡ್ತಾರ. ಹೌದು ಯವ್ವ, ನೀನು ಅನ್ನೋದು ಕರೆನೈತಿ. ಯವ್ವ, ಎರಡು ಅದಾವವ್ವ ಇವು. ಅಂದಕ ದೇವ್ರು ಇದ್ರದ್ದು ಕಿವಿ ತಗೊಂಡಾನ, ಅದ್ರದ್ದು ಕಣ್ಣು ಕಿತ್ಕೊಂಡಾನ. ನೀ ಏನು ತಲೆ ಕೆಡಿಸ್ಕೊಬೇಡ, ಇನ್ನೊಮ್ಮೆ ಬರದ್ರ ನಾ ಮಾಡ್ಸಿಟ್ಟ ಬಿಟ್ಟಿರ್ತಾನೆ. ಯವ್ವ, ಆ ಬಿಳೆ ಸೀರೆ ಅಯ್ಯರ್ ಬಂದಿದ್ದೈತ್ವೆ, ಏನಿಲ್ಲ ಅಂದ್ರು ಬೇ 1500 ರೂಪಾಯಿ ಸೀರೆ ಐತ್ ನೋಡು. ಹೌದನ ನನ್ನ ಮಗಳ? ನೋಡುವ ಆದಿತ್ತು ಬಿಡು. ಹೂನ ಯವ್ವ, ನಾನ ಒಟ್ಟು ಚಂದದೇನೆ, ನನಗ ಚಂದ ಕತ್ತದ. ಮತ್ ಉಳ್ಕಿದರ್ಗೆ ಯಾರಿಗೆ ಒಪ್ಪಂಗಿಲ್ಲ. ನೋಡ್ದೆ ಐಕಿನ ಕುಡ್ಡು ಮೂಳಿನ, ಈಕಿ ಗಟ್ಟ ಸೀರೆ ಒಪ್ಪತಾವ, ಉಳ್ಕಿದರ್ಗೆ ಒಪ್ಪಂಗಿಲ್ಲ ಅಂತ. ಹಾ, ಎಂತದೇತ ಆಡ. ಮೊದ್ಲ ಯಾರ ಮಗಳ ನೀನ? ಈ ಶಾಂತವನ್ ಮಗಳ. ನನ್ನ ಹಂಗ ಮಗು ಮಾರಿ ನೆಟ್ಟಗೈತಿ. ಊರ್ಬೆ, ನಾ ಬಾಳ ಚಂದದೇನಿ. ಯವ್ವ ಮುದುಗಳ್ಳಿ ನೋಡ ಯವ್ವ, ಇದನ್ನ ಸಾಲ ಸೋಲ ಮಾಡಿ 3 ಮಂದಿ ಮಕ್ಕಳದು ಲಗ್ನ ಮಾಡೇವಿ. ಅಂತದ್ ಕುತ್ಕೊಂಡು ಮಗಳಿಗೆ ಒಂದು ತಲಿದು ಬಂಗಾರದ ಏನ್ರ ಮಾಡಿಸ್ತಾಳಂತ. ಯವ್ವ, ಈಕೆರ ಅದಾವ ಕುಡ್ಡು ಮೂಳಿ ನಾದ್ನಂತಿಕಿ. ಹಾ, ಬರೇ ಬಂದಾಗೊಮ್ಮೆ ಬಂಗಾರ ಕೊಡ್ರಿ, ಬೆಳ್ಳಿ ಕೊಡ್ರಿ, ಸೀರೆ ಕೊಡ್ರಿ, ರೊಕ್ಕ ಕೊಡ್ರಿ, ಬರೇ ಇದ ಸಲ ಬಾಯ್ ತೆಗದ್ರ. ತಾನು ದಿಲ್ಲಿಯಿಂದ ಬಂದಾಳಿಕಿ ಮದ್ವಿ ಮಾಡಕ. ಹಾ, ಬಂಗಾರದಂತ 3 ಮಂದಿ ಹಳ್ಯಾರದಾರ, ಒಬ್ಬೊಂದರ ಬಟ್ಟಿಗೆ ಒಂದು ಕಮ್ಮನ ಉಂಗ್ರಿಲ್ಲ. ಇಲ್ಲಾಗರು ಅವ್ರಿಗೆ ಸ್ವಸ್ತ ಅಂತ ಎಲ್ಲಾರು ಮಂದಿ ಅಂದ ಅಂತಾರ. ಇದಕ್ಕೆಂತ ಹಾಡೆ ಒಂದ್ ಜೊತೆ ಅವ್ರ ಅಣ್ಣಗ ಅರಿಬಿ ತಗೊಂಡು ನನಗೊಂದು ಚಲೋ ಸೀರೆ ತಗೊಂಡು ಬರಕ್ ಹಿಮ್ಮತ್ತಾಗಿಲ್ಲ. ಬರೇ ನಮ್ದ ಕೆತ್ತದ ಬರ್ಸದ ಇದೈತಲ್ಲ ಇದು ಅವ್ರವ್ವ. ಇದು ಚಂದಾಗಿ ಮಗಳಿಗೆ ತಿಳಿಸಿ ಬುದ್ಧಿ ಹೇಳೋದ್ ಇದಕ್ಕಿಲ್ಲ, ಮತ್ತು ಆಕಿಗೆ ತುಂಬಿ ಕಳ್ಸೇನೆ ಅಂತಾಳ. ಯವ್ವ, ನಿನ್ನ ಹಳೆಯಾಗ ಒಟ್ಟು ಚಂದಾಗಿ ಹೇಳ್ಬೇಕು ನೋಡಿ ನೀನು. ಯಾಕ ನನ್ನ ಮಗಳ ಏನಂತಾನ? ಏನ್ರ ಬೈತಾನ ನಮ್ಮನ? ಬೈಯಾಕ ಅವಂಗ ಟೈಮ್ ಇರಂಗಿಲ್ಲ ಬೇ, ಬರೇ ಡ್ಯೂಟಿ ಡ್ಯೂಟಿ ಅಂತೇಳಿ ಹೋಯ್ ಬಿಡ್ತಾನ. ನಾನು ಒಬ್ಬಾಕೆ ಇದ್ದೇನ್ ಮಾಡ್ಲಿ? 2 ತಿಂಗಳಿಗೊಮ್ಮೆ ಹೊಕ್ಕನಿ, ನಮ್ಮ ಅವ್ವನ ಬಿಟ್ಟಿರೋದಾಗ್ವಲ್ದು ಅಂತಾನಿ, ಕಳ್ಸಕವಲ್ಲ ಅಂತಾನ ಬೇ. ಹಾ, 2 ತಿಂಗಳಿಗೊಮ್ಮೆ ಬಂದೆ ಅಂದ್ರ ಮುಗದ ಹೋತ ನನ್ನ ಮನಿ. ಗುಡೇಶಿ ಗುಂಡಾಂತರ ಮಾಡಿ ಸಾರಿಸಿ ಎಲ್ಲರ ಒಂದು ತಾಟ್ ಹಿಡ್ಕೊಂಡು ಹೋಗ್ಬೇಕಾಕತ್ ನಾವೆಲ್ಲರೂ. ಏನಾರ ಯಾಕಾಗ್ಲಿ ಬಿಡು, ಗಂಡಗ ಒಟ್ಟು ಬುದ್ಧಿ ಐತಿ. ಈಕಿ ಹೇಳ್ದಂಗ ಕೇಳಂಗಿದ್ರ ಏನ್ ಗತಿವಿ? 2 ದಿನಕ್ಕೊಮ್ಮೆ ತಲಿ ಹೊಡ್ಕೊಂಡು ಸತ್ ಹೋಗದ. ಹಂಗಂದಿಂದ ಏನಂತನ್ಲಿ ಏನಂತನ್ ಬಿಡ ಯವ್ವ, 2 ತಿಂಗಳಿಗೊಮ್ಮೆ ಏನ್ ಮಾಡ್ತಿದಿ? ಒಂದ್ 6 ತಿಂಗಳು ಹೋಗ್ಬಿಡು, ಚಿಂತಿಲ್ದಂಗ ಆಕತಿ. ನಿನಗೂ ಚಿಂತಿಲ್ಲ ನನಗೂ ಚಿಂತಿಲ್ಲ ಅಂತಾನ. 6 ತಿಂಗಳು ಹತ್ತಾಗ ಹೋಗಂತಾನ. ಬೇಷದನ್ ಬಿಡ ಅವನು. 6 ತಿಂಗಳು ಇದ್ಲಂದ್ರ ಮುಗದ ಹೋತ. ನಮ್ಮ ಅತ್ತಿ ಮೂಗ್ನಾಗಿಂದು ಮೂಗ್ ಬಟ್ ಬಿಡಂಗಿಲ್ಲಕಿ. ಮಾಡ್ರಿ, ಎಷ್ಟು ಮಾಡ್ತೀರಿ? ಈಗ ನನಗ್ 3 ಮಂದಿ ಸಸ್ಯಾರ ಬಂದಾರ, ಬೇಷಂಗ ಅವ್ರನ್ನ ಚೂ ಬಿಡ್ತಾನ ನಿಮಗ. ಯವ್ವ ಹೇಳೋದ ಮರ್ತಿದ್ನಿವೇ ಇಲ್ಲಡ, ತುಂಬ ಗೆಜ್ಜಿವು ಕಾಂಚನ ಕೊಡ್ಸಿದ್ದಲ್ಲ ವಾಸರೆ ಬಂದಾಗ, ಅದ್ರಾಗ 2 ಅರ್ಧ ಗೆಜ್ಜಿ ಉದ್ರ್ಯಾವ. ಅಯ್ಯ ಮಗಳ, ತುಂಬಾ ಗೆಜ್ಜಿ ಅದಾವ ಅದ್ರಾಗ, 2 ಉದ್ರಿದ್ರ ಏನಾಕತಿ? ಇರ್ಲಿ ಬಿಡು, ಹೋಗಬೆ. ಒಂದ್ ಕಾಲಾಗಿಂದು ಜಗ್ಗ ಸಪ್ಳ ಮಾಡ್ತತಿ, ಇನ್ನೊಂದ್ ಕಾಲಾಗಿಂದ ಒಂದೀಟ ಸಪ್ಳ ಮಾಡ್ತತಿ. ಅಯ್ಯ ಅಷ್ಟೇನ, ಯಾಕಾಗೋಲ್ದಕ್ ಬಿಡು. ಎದಕ್ಕ 2 ಗೆಜ್ಜಿ ಹಾಕಿಸ್ಕೊಂಡು ಬರ್ತೇನೆ ಅಕ್ಷರ ಅಂಗಡಿಗೆ ಹೋಗಿ. ಹೋಗಬೆ, ಅವು ತುಂಬ ಗೆಜ್ಜಿ ಫ್ಯಾಸನ ಹೋಗ್ಯಾವ ಈಗ. ಅವ್ವ ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರ 3 ಮತ್ತೊಂದ್ ಅಂದ್ರಂತ. 2 ಗೆಜ್ಜಿ ಉದ್ರಿದ್ದಕ್ಕ ಫ್ಯಾಸನ ಹೋಗ್ಬಿಡ್ತಂತದ. ಯವ್ವ ಈ ಕೆರೆ ಅದಾವ ಕುಡ್ಡು ಮೂಳಿ. ಮತ್ತ ಯಾ ಚೈನಿಂದ ಫ್ಯಾಸನ್ ಐತಿ? ಯವ್ವ ಚೈನ್ ಹೋಗೇ ಬಿಟ್ಟ ಬಿಡ್ಬೇಗ. ಬೆಳ್ಳಿ ಕಡಗ ಅದ್ರದ್ದು ಫ್ಯಾಸನ್ ಚಲು ಹೋಗೈತಿ ಈಗ. ಕಡಗ ತಂಗಿ, ಅಯ್ಯ ಕೈಯಾಗ ಹಾಕೊಂತಾರ ಅವನ್ನ. ಹೋಗಬೆ, ಕೈಯಾಗ ಹಾಕೊಳ್ಳವು ಹಳೆ ಫ್ಯಾಸನ್ ಆತು, ಈಗ ಹೊಸ ಫ್ಯಾಸನ್ ಅಂದ್ರ ಕಾಲಾಗ ಹಾಕೊಳ್ಳೋ ಕಡಗ. ಮನಿ ಮಗಳಂತ ನೋಡ ಯವ್ವ, ಇರೋದು ಒಂದೈತಿ, 10 ಮಂದಿದ ಆತತಿ. ಎಲ್ಲ ಜಗತ್ತಿನ ಫ್ಯಾಸನ್ ಈಕಿಗೆ ಗುರ್ತಿರ್ತಾವ. ಆ ತಿಂಗಳು ಅಣ್ಣನ ಹೆಂಡ್ರಿಗೆ ಸಿರಿ ಮಾಡೋದು ಬಂತವೆ, ಎಲ್ಲ ಕಡೆ ದೊಡ್ಡದು ಫ್ಯಾಸನ್ ಆಗಿತ್ತದ. ಅಂತದ ಹೇಳ್ಬೇಡ್ರಿ ಮಾಡೋದು, ಬರೇ ಇಸ್ಕೊಂಡು ಹೋಗೋದು ಹೇಳ್ರಿ, ಬಾರಿ ಚಂದ ನೆನಪಿಟ್ಕೊಂತಾವ. ಯವ್ವ ನಾ ಬಂದಿದ್ದು ನಿನ್ನ ಸೊಸಿಗೆ ಶೇರ್ಕಿಲ್ಲ ಅನ್ಸತ್ ನೋಡು. ಯಾವತ್ತಾತ್ವೆ ಚಾ ತರ್ತಾಳ ಚಾ ತರ್ತಾಳ ಅಂತ ಕುಂದ್ರಿಸಿದಿ, ಎಲ್ಲೈತಿ ಚಾ? ಚಾನೂ ಇಲ್ಲ, ಆಕಿನೂ ಇಲ್ಲ. ಏ ಲಕ್ಷ್ಮವ್ವ, ಚಾ ತಗೊಂಡ್ ಬರಲೇ, ಎಷ್ಟೊತ್ತಾತ? ಅದೇನು ಇಲ್ಲ ಒಳಗ. ತನ್ನಿ ಬೇ ಎತ್ತಿ. ಐದ್ರ ಪಿಡಗಾಯ್ಲಿ, ಇದೆಂತ ಸಸಿ ಸಿಕ್ತ ಯವ್ವ ನಮ್ಮ ಮನಿಗೆ. ಯವ್ವ ಒಟ್ಟು ನೋಡ ಮುಂದೆ ಕಿವಿ ಪವಿ ಚೆಕ್ ಮಾಡ್ಬೇಕಾಗಿತ್ತು ನಾವು. ಏನ ಒಟ್ಟ ಯಾಟರ ಗಂಟ್ಲ ಹರ್ಕೊಂಡು ಹೋದ್ರಿ, ಕಿವಿನ ಕೇಳೋದಿಲ್ಲ ಕಿವು. ಯವ್ವ ಯಾಕ ಕಿವಿ ಕೇಳ್ತಾ ನೋಡ್ದೆ ಅದ್ಕಿವು ಹೌದಿಲ್ಲ. ಚಾ ತಗೊಂಡು ಬಂದ್ಲ ಒದರಿದ್ ಕೂಡ್ಲೆ. ಹಾ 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 ತಗೋ ಎತ್ತಿ, ತಗೋ ಚಿಕ್ಕಮ್ಮ ಚಾ. ಲಕ್ಷ್ಮವ್ವ, ನಿನ್ನ ಸಸ್ತ್ಯಾರಿಗೆ ಫೋನು ಗೀನು ಮಾಡಿದ್ದೇನೆ ಇಲ್ಲ? ಒಟ್ಟು ತೇಕಿ ಕತ್ತ ತಗೋ. ಯಾವಾಗ ಹೋದ್ರು ಯಾವಾಗ ಬಂದ್ರು ಎಲ್ಲದಾರ ಏನ್ ಮಾಡಕ್ ಕುಂತಾರ? ಅಂದ್ರ ಈಕಿ ನನ್ನ ತಲೆ ಹಿಡಿಸ್ತಾಳಲ್ಲ, ಹಂಗ ನಾನು ನನ್ನ ಸಸ್ತ್ಯಾರ್ದು ತಲೆ ಹಿಡಿಸು ಅಂತ ಹೇಳ್ತಾಳ. ಎತ್ತಿ 2 ಮಂದಿ ಬೀಗ್ರು ಫೋನ್ ಮಾಡಿದ್ರು, ಏನ ನಾ ಮುಂಜಾನೆ ಬರ್ತಾರಂತ. ಆ ಕಿವಿ ಮಣ್ಣಾಗ ಇಡ್ಲಿ ಅವನ್ನ. ಬೇಯವ್ವ ನಾಳೆ ಬೀಗ್ರು ದೇವ್ರಿಗೆ ಹೋದಾರ ಬರ್ತಾರಂತ. ಹೌದನ? ಅಯ್ಯ ಚಲೋ ಆತ್ ಬಿಡು. ಯವ್ವ ನಾಳೆ ಹೋಗ್ಲೇನ ಹಂಗಾರ ನಾನು? ಹೋಗ ಯವ್ವ, ನಾಳೆ ಹೋಗ್ತೇನೆ. ಮದುವೆ ಮಾಡಿ ಚೀರ ಹೊಸ ಸಸ್ತ್ಯಾರ್ ಕೊಟ್ಟಾಗ 4 ದಿನ ಇದ್ದು ಹೋಗೋ. ನಿನಗೂ ಒಟ್ಟು ಅವ್ರದ್ದು ಹಾಲು ಚಾಲು ಗುರ್ತಾಕತಿ. ನೀ ಹೇಳೋದು ಕರೇನ ಐತಿ ಯವ್ವ. ಇಷ್ಟು ದಿನ ಈ ಒಬ್ಬಾಕೆ ಇದ್ಲು, ನಾವ್ ಹೇಳ್ದಂಗ ಕೇಳ್ತಿದ್ಲು. ಈಗ ಆಕಿ 3 ಮಂದಿ ಸಸ್ತ್ಯಾರ, 3 ಇರ್ತಾರ. ಮುಂದ ಯಾರ್ಯಾರ ಮನಸ್ಸು ಹೆಂಗಿರ್ತಾವನ್ಬೇ. ನೀನು ಏನೇನ್ ಕೊಡೋದೈತ್ ನನಗ? ಯವ್ವ ಈಗ ಕೊಟ್ಟು ಬಿಡು ಹೇಳ್ತಾನ ನೋಡ್ ನಾನು. ಅಯ್ಯ ಹುಚ್ಚಿ, ನಾದನಿಲೆ ಗುಡ್ಡಿದ್ದಂಗ ನೀ ಯಾಕೆ ತಲೆ ಕೆಡಿಸ್ಕೊಂತಿ? ಬೇಕಾದಷ್ಟು ಮಂದಿ ಬರವಲ್ರಕ. ಈ ಮನ್ಯಾಗ ನಂದ ನಡೆಯದ, ನನ್ನ ಮಗ ಹೆಂಗದನ, ನನ್ನ ಮೊಮ್ಮಕ್ಕಳು ಹೆಂಗದಾರ ಅಂತ ಮಾಡಿ. ಯವ್ವ ಯಾಕ ನನಗ ತುಗೂಡ್ಕಿ ಬರತೈತ್ವಿ, ಒಟ್ಟು ಮಕ್ಕೊಂಡ ಬಿಡ್ತಾನಿ. ನಡಿ, ನಾನು ಬರ್ತಾನಿ. ಲಕ್ಷ್ಮಕ್ಕ ಬಾರ ರೇಣವ. ಲಕ್ಷ್ಮಕ್ಕ, ನಿನ್ನೆ ಅವತ್ತು ಮಾತಾಡ್ಬೇಕು ಕುಂತಂದ್ರ ಯವ್ವ ನಿಮ್ಮ ಅತ್ತೆಂದು ಬಂದ ಬಿಡ್ತತಿ. ಏನ್ ಕೇಳ್ತಿ ಬಿಡ್ಲೆ ರೇಣಿ, ಸಾಕಾಗೈತಿವ ಯವ್ವ ನನಗರ. ನಮ್ಮ ಅತ್ತೆಂದು ನಮ್ಮ ನಾದ್ನಂದು ಯವ್ವ ಎರಡು ಗನಾ ತಲೆ ಹಿಡಿಸ್ತಾವ್ಲೆ. ಅದು ನಮ್ಮ ಸಾದ್ರ ಮಾವನ್ ಮಗ ಮಾಡಿದ್ನಲ್ಲ ಬೆಂಗಳೂರಾಗಿರವ, ಬಿಳೇದು ಭಾರಿ ಮಸ್ತ್ ಐತೆ ಲಕ್ಷ್ಮಕ್ಕ, ಬೆಣ್ಣಿದ್ದಂಗ ಐತ್ ನೋಡ ಅಂದಿ ನೋಡ. ಹ್ಮ್ ಹ್ಮ್ ಪೂನಂ ಸೀರೆ. ಹ್ಞೂ ರೇಣಿ, ಆ ಸೀರೆ ಮೇಲೆ ಮನಸ್ಸ ಕ್ಯಾವ್ಲೈಕಿ ಊರು ಗುಳ್ಳಿ. ಯಾರೇ ನಿಮ್ಮ ಅತ್ತೆ? ನಮ್ಮ ಅತ್ತೆ ಅಲ್ಲ ರೇಣಿ, ದಿಲ್ಲಿಯಿಂದ ಬಂದಾಳಲ್ಲ ಯವ್ವ ಊರು ಗುಳ್ಳಿ. ಎಷ್ಟು ಆಸೆ ಇಟ್ಕೊಂಡು ಕುಂತಿದ್ದೆ ಆ ಸೀರೆ ಮ್ಯಾಗ. ನಮ್ಮ ಅತ್ತಿ ಸಲ್ಲಿಗೊಮ್ಮೆ ಅದನ್ನ ಉಡಿಸ್ ಕಳಸು, ಅದನ್ನ ಉಡಿಸ್ ಕಳಸು. ಅಯ್ಯೋ ಅಯ್ಯೋ, ಅದಕ್ಕೇನು ಬಿಕ್ಕತೈತೆ? ರಗೋಡ ಗಂಡಂದ ಪಗಾರ ಬರ್ತೈತಿ. ಹಾ ತಗೋಬಾರ್ದನ ಅವ್ರಪ್ಪನಂತ ಸೀರೆನ. ಅಯ್ಯೋ ರೇಣಿ, ಒಳ್ಳೆ ಯೋಜಿಲೆ ಎಲ್ಲ ಎರಡು ಬಾಣೆತನ ನಾನು ಮಾಡೀನಿ. ಅವಾಗರ ಒಂದು ಕಮ್ಮನ್ ಸೀರಿಲ್ಲ ನನಗ. ಅದಾಳಾಗೋಗ್ಲಿ. ಆ ಈಕಿದ ಸರು ಹನ್ನೊಂದು ಎಲ್ಲ ಮಾಡ್ತೀವಿ. ಆ ತಾ ನೋಡಿದ್ರ ದಿಲ್ಲಾಗಿರ್ತಾಳಲ್ಲಿ. ಹೊಳ್ಳಿ ಇಲ್ಲೇ ಅವ್ರ ಅತ್ತಿ ಮಾವ ಇದ್ದಲ್ಲೇ ಎಲ್ಲ ಬುಣವಿಗೆ ಉಂಡಿ ಹೊಕ್ಕಾವು. ಆ ದರ ಒಂದು ಎಲ್ಲ ನಡ್ಕೊಂತೀವಿ, ಒಂದೊಂದು ಮಟ್ಟಿ ಅಡಿಗೆ ಮಾಡಿ ಕಟ್ತಾನಿ. ಆ ಇಂತಾದಿಟ್ಟುಕೊಂಡು 2 ತಿಂಗಳ ಹಿಂದ ದೊಡ್ಡ ಮಗಂದು ಮದ್ವೆ ಮಾಡಿದ್ನಿ. ಆ ಅವಾಗರ ಒಂದು ಕಮ್ಮನ್ ಸೀರೆ ಲಿಕ್ಕಿದ ಅವ್ರ ಅಣ್ಣಗೊಂದ್ ಜೊತೆ ಅರಿವಿಲ್ಲ. ಅವಾಗಿಂದ ಆತ. ಈಗ 8 ದಿನದಿಂದ 2 ಗಂಡ ಮಕ್ಕಳು ಮದ್ವೆ ಮಾಡಿದ್ನಿ. ಆ ಅವಾಗರ ಬೇಡ ಅಲೆ, ಒಂದು ಸೀರೆ ಇಲ್ಲ, ಒಂದು ಜೊತೆ ಅವ್ರ ಅಣ್ಣಗ ಅರಿವಿಲ್ಲ, 1 ರೂಪಾಯಿ ಅರಿಲಿಕ್ಕಿದ. ಅಂತದ್ ಮತ್ತು ನಮ್ದ ಕೆತ್ಕೊಂಡು ಹೊಕ್ಕೇನಂತ ನೋಡ. ಮುನಯ್ಯವ್ವ, ಏಟ್ರ ಆಟ ನಾಚಿಕೆ ಮಾನ ಮರ್ಯಾದೆ ಬೇಡ. ಇದೆಂತದೈತೆ ಲಕ್ಷ್ಮಕ್ಕ? ರೇಣುಕ, ಈಗ ಬಂದೆ ನೀನೆ? ಬಾರ್ಲೇ ಪರವ. ಪಾತಿ, ನಿನ್ನೆ ನಿಮ್ಮ ಮನೆಗೆ ಬಂದಿದ್ದೆ, ಎಲ್ಲಿ ಹೋಗಿದ್ದಿ? ಎದಕ್ರಿ ರೇಣುಂದು ಅಕ್ಕ? ಏನಿಲ್ಲ ಬಿಡ ಪಾತವ, ನನಗ ಒಂದ್ 2 ಪಡಿ ಅಕ್ಕಿನ ಕಡ ಕೊಡು. ಏನ ನಮ್ಮ ಅಕ್ಕಿ ಈ ತಿಂಗಳ ಬಂದು ಅಂದ್ರ ಕೊಡ್ತಾನೆ. ಅಷ್ಟೇ ಏನ್ರಿ, ಕೊಡ್ತೇನೆ ತಗೋರಿ ಮಧ್ಯಾಹ್ನ ಮ್ಯಾಗ. ಲಕ್ಷ್ಮಕ್ಕ, ನೀನು ರೇಣವ ಇಬ್ರ ಕುಡ್ದಿರನ ಚಾನ? ಅಯ್ಯ ಪರಕ, ಬಂದ ಇನ್ನ ಈಗ ನಿಂತಾನಿ. ಚಾ ಕಪ್ ಮೊದ್ಲ ಇದ್ವವ. ಯವ್ವ ಪರಕ, ನಾವು ಕುಡ್ದಿಲ್ಲ, ನಮ್ಮ ಅತ್ತಿ ನಮ್ಮ ನಾದ್ನಿ ಕುಡಿದ್ರು. ಈಗ ಎದ್ದು ಒಳಗ್ ಹೋದ್ರ ಅವ್ರ, ನಾನ ಒಟ್ಟು ಗಾಳಿಗೆ ಬಂದೆ ನೋಡ್ ಹೊರಗ. ಅಷ್ಟೊತ್ತಿಗೆ ರೇಣವ್ ಬಂದು ನಿಂತ್ಲು, ನೀವು ಬಂದ್ರಿ. ಬರ್ರಿ ತಗ ಕುಂದ್ರಿ. ಪಾತಿ, ನನಗೊಂದ್ ಪಡಿ ಅಕ್ಕಿ ಕಡ ಕೊಡ್ಲಿ, ನಾನು ರೇಷನ್ ಬಂದಿಂದ ಕೊಡ್ತಾನಿ. ಹಿಂಗ ಹೇಳಿ ಕೆಲಸ 2 ಸರಿ ಅಕ್ಕಿ ಇಸ್ಕೊಂಡಾರು, ವಾಪಸ್ ಕೊಟ್ಟಿಲ್ಲ. ಲೋ ಲಕ್ಷ್ಮಕ್ಕ, ಇರವು 2 ಕಾಳು ಅದಾವು, ಇಕ್ಕಿಗೆ ಎದಕ್ ಬೇಕಾಗಿತ್ತಿತ್ತು ಅಕ್ಕಿ ಕಡ? ಯವ್ವ ರೇಣಿ, ಇಸ್ಕೊಳ್ಳೋದು ಗುರ್ತಕ್ಕಿಗೆ, ಹೊಳ್ಳಿ ಕೊಡೋದು ಹೇಳ್ಬೇಡ. ಅದ ಅಂತಾನಿ. ಯವ್ವ, ನಮ್ಮ 30 ಕಿಲೋ ಅಕ್ಕಿದ್ವ ಯವ್ವ, ನಮಗರ ಅನ್ನ ಜಗ್ಗ ಬೇಕು. ಹಾಕಿದ್ದು ಬಿಡು ಈ ತಿಂಗಳ ನಮ್ಮತ್ತೆಂದು ನಮ್ಮ ನಾದ್ನಿಗೆ ಹೊರಿಸ್ ಕಳ್ಸಾಳ. ಹಿಂಗಾಗಿ 2 ಪಡಿ ಕಡ ಇಸ್ಕೊಳಕ್ ಕುಂತಾನಿ. ಆಕಿ ಒಟ್ಟ ಯಾರ್ ಏನ್ ಮಾಡ್ತಾರ ನೋಡ, ಆಕಿ ಮಾಡಕೇವ. ಪಾರದಕ್ಕ ರೇಣುದಕ್ಕಾಗ ಕೊಟ್ರ ನನಗ ಸ್ವಲ್ಪ ಉಳಿತೈತ್ರಿ, ಮತ್ತೆ ನಂಗ ರೇಷನ್ ಬರೋ ಮಟ ಆಗ್ಬೇಕಿಲ್ಲ ರೀ. ಅಯ್ಯ, ನಿಂದು ಬಾರಿ ಬಿಡ್ಲೆ ಪಾತಿ. ಯಾಕೋ ಅಕ್ಕಿಗಾದ್ರ ಕೊಡ್ತಿದಿ 2 ಪಡಿ, ನಾ ಕೇಳಿದ್ದು ಒಂದ ಪಡಿ. ಅಯ್ಯ ಪಾರಕ, ಪಾಪ ಅಕ್ಕಿ ಮನ್ಯಾಗ ಅಕ್ಕಿ ಇರ್ಬೇಕಲ್ಲ. ಅಯ್ಯ, ಇಲ್ದಂಗಿದ್ದಾವ ಇಲ್ದಂಗಿದ್ದಾವ ಅನ್ನಕ ಬಾರಿ ಅದ್ ಹೇಳಿ ನೀನು. ನೀವು ಗಂಡ ಹೆಂಡತಿ ಎರಡ ಕಾಳಿದ್ದ ಅಕ್ಕಿ ಕಡ ಇಸ್ಕೊಳಕತ್ತಿ. ಪಾಪ ಅದ್ರ 4 ಮಕ್ಕಳು, 3 ಮಂದಿ ಸೌತ್ಯಾರ ಈಕಿ ಈಕಿ ಗಂಡ ಅತ್ತಿ ಇಷ್ಟು ಮಂದಿ ತಿನ್ಬೇಕದ್ರಾಗ ಪಾಪ ಸಾಲ್ಬೇಕಲ್ಲ ಆಕಿಗೆ. ರೇಣಿ ನೀ ನಡಕ ನಂದಂದ್ ಎಲ್ಲಿ ಇಡ್ಲಿ ಅಂತ ಬಂದ ಬಿಡ ಕೆದರಿ ಜಗಳ ತೆಗ್ಯಾಕ. ಅಲ್ಲೇ ಪಾರವ, ಇದ್ರಾಗ ಜಗಳದ ಮಾತು ಎಲ್ಲಿಂದ ಬಂತ? ಆಕಿ ಪಾತವಾಗ ಮೊದ್ಲ ಕೇಳಿದ್ಲ ಅಕ್ಕಿನ, ಆಕಿ ಆ ಪ್ರಕಾರ ಕೊಡ್ತೇನಂದ್ಲು. ಹೌದಾ? ನಿನಗ ಇಲ್ಲಂತ, ನಿನಗ ಕೊಟ್ರೆ ಪಾಪ ಅವ್ರಿಗೆ ಅನ್ನಕ್ಕೆ ಇಲ್ದಂಗ ಆಕತಿ. ಯಾಕಾಗೋಲ್ದಕ್ಕ ನಾನಪ್ಪ ಅಕ್ಕಿ ಕೊಡ್ತೇನೆ, ಸುಮ್ಮನೆ ಕುಂತ ಬಿಡಿ ಇನ್ನ. ಈ ಲಕ್ಷ್ಮವ್ವನ್ಕರು ನೆನಪ ಇರಂಗಿಲ್ಲ ಕೊಟ್ಟಿದ್ದು. ಹೋಲ್ ಬಿಡತ್ತಾಗ ಒಂದು ಪಾವ್ ಅಕ್ಕಿ ಇತ್ತಾಗ ಹಾಕಾವು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.